ಸಹೃದಯಿ ಕನ್ನಡಿಗರು ತಂಡದಿಂದ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ ಮತ್ತು ವಿದ್ಯಾರ್ಥಿಗಳಿಗೆ ಕಿಟ್ ವಿತರಣೆಯ ಕಾರ್ಯ ಶ್ಲಾಘನೀಯವಾಗಿದೆ: ನೀಲಮ್ಮ ಬಿ ಮಲ್ಲೆ. ಸಹೃದಯಿ ಕನ್ನಡಿಗರು ಬೆಂಗಳೂರವರ ತಂಡದಿಂದ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ. ನಿಜಕ್ಕೂ ಇವರ ಕಾರ್ಯ ಶ್ಲಾಘನೀಯವಾಗಿದೆ. ಸಹೋದರರು ನನ್ನ ಜಿಲ್ಲೆಗಳಲ್ಲಿ ಅನೇಕ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಿ ಹೊಸ ಬೆಳಕು ತಂದಿರುವ ದೃಶ್ಯಗಳನ್ನು ಹಲವು ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಪ್ರತಿಯೊಬ್ಬರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರಿದ್ದು.
ನಮಸ್ಕಾರ. ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಸ್ಮರಣೆ, 15ನೇ ಪುಣ್ಯಸ್ಮರಣೆ ಅಂಗವಾಗಿ ಅತಿ ಹಿಂದುಳಿದ ಜಿಲ್ಲೆಯಲ್ಲಿ ಒಂದಾದ ಯಾದಗಿರಿ ಜಿಲ್ಲೆಗೆ ನಾವು ಬೆಂಗಳೂರು ಇಂದ ಬಂದಿದ್ದೀವಿ. ಸುಮಾರು 500 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ. ತುಂಬ ಖುಷಿ ಕೊಡ್ತಾ ಇದೆ. ಇದು ಹಿಂದುಳಿದ ಜಿಲ್ಲೆ ಆಗಿರೋದು ಮಕ್ಕಳೆಲ್ಲ ತುಂಬ ಖುಷಿಯಿಂದ ಇದ್ದಾರೆ. ಹಾಗಾಗಿ ಈಗ ಇಲ್ಲಿ ನಾವು ಶಾಲಾ ಬ್ಯಾಗ್ನ ಇದು ಸ್ಕೂಲ್ಗೆ ಪೇಂಟ್ ಹೊಡೆಯೋದಾಗ್ಲಿ, ಮಕ್ಳಿಗೆ ಪುಸ್ತಕ ಕೊಡೋದು, ಪೆನ್ನು, ಪಾಠೋಪಕರಣ ಎಲ್ಲ ಕೊಡೋಕೆ ಬಂದಿದ್ದೀವಿ. ನಮಗೂ ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದರೆ ತುಂಬ ಹಿಂದುಳಿದ ಪ್ರದೇಶ ಇದು. ಹಾಗಾಗಿ ನಾವೆಲ್ಲ ತುಂಬ ಉತ್ಸುಕರಾಗಿದ್ದೀವಿ. ಇಲ್ಲಿರೋ ಗ್ರಾಮಸ್ಥರಾಗಲಿ, ಟೀಚರ್ಸ್ ಆಗಲಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚರಣ್ ಕುಮಾರ್ ಅಂತ. ನಾನು ಮೆಟ್ರೋ ರೈಲ್, ಬೆಂಗಳೂರಲ್ಲಿರೋ ಮೆಟ್ರೋ ರೈಲಲ್ಲಿ ಸೆಕ್ಷನ್ ಇಂಜಿನಿಯರ್ ಆಗಿ ಸರ್ಕಾರಿ ಉದ್ಯೋಗಿ. ಈ ಥರ ಒಂದು ಸಹೃದಯ ಕನ್ನಡಿಗರ ತಂಡ, ನಮ್ಮ ತಂಡದ ಜೊತೆ ಇವತ್ತು ಯಾದಗಿರಿ ಶಾಲೆಗೆ ಬಂದಿದ್ದೀವಿ. ಈ ಯಾದಗಿರಿ ಶಾಲೆಯಲ್ಲಿ ಆ ಶಾಲೆಯ ಆಡಳಿತ ಮಂಡಳಿಯಾಗಿ ಇಲ್ಲಿನ ಗ್ರಾಮಸ್ಥರಾಗಲಿ ತುಂಬ ಸಹಕಾರ ಕೊಡ್ತಿದ್ದಾರೆ ನಮಗೆ. ಅದಕ್ಕೆ ನಾವು ಇವರೆಲ್ಲರಿಗೂ, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ತುಂಬ ಸಹಕಾರ ಕೊಡ್ತಿದ್ದಾರೆ. ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸರ್, ಏನು ಗೊತ್ತಾ, ನಮ್ದೇನು ಕಾನ್ಸೆಪ್ಟ್ ಅಂದರೆ ಮೈನ್ ಕಾನ್ಸೆಪ್ಟ್ ಇಷ್ಟೇ. ಈ ಕಾಲದಲ್ಲಿ ಒಂದು ಸ್ವಲ್ಪ ಆದಾಯ ಬಂದ್ರು ಯಾವುದೇ ಒಂದು ಪೋಷಕರು ಪ್ರೈವೇಟ್ ಸ್ಕೂಲ್ಗೆ ಹಾಕ್ಬಿಡ್ತಾರೆ. ಇಂಥ ಟೈಮಲ್ಲೂ ಗೌರ್ಮೆಂಟ್ ಸ್ಕೂಲ್ಗೆ ಮಕ್ಕಳು ಬರ್ತಿದ್ದಾರೆ ಅಂದ್ರೆ ಅವ್ರು ನಿಜವಾಗ್ಲೂ ಬಡ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಹಾಗೂ ನನ್ನ ಸ್ನೇಹಿತರು ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಾಗಿ ನಾವು 1ರಿಂದ 5ನೇ ತರಗತಿಯಲ್ಲಿ ಓದಿ ಮುಗಿಸಿದ್ದೇವೆ. ಇವತ್ತಿನ ದಿನ ಸಹೃದಯ ಕನ್ನಡ ಬಳಗದವರು ಬಂದು ಬಣ್ಣ ಬಣ್ಣ ಹಚ್ಚುತ್ತಾರೆ ಅಂತ ನಮ್ಮ ಮೇಡಮ್ ಅವ್ರು ಕಾಲ್ ಮಾಡಿ ಹೇಳಿದ್ರು. ಅದಕ್ಕೆ ನಿಮ್ದೇನಾದ್ರೂ ಶ್ರಮದಾನ, ನಿಮ್ದೇನಾದ್ರು ಸಹಾಯ ಬನ್ನಿ ಮಾಡಿ, ಎಲ್ಲರ ಜೊತೆಗೂಡಿ ಮಾಡೋಣ, ಒಂದು ನಮ್ಮ ಶಾಲೆಯಲ್ಲಿ ಏನಾದರೂ ಮಾಡೋಣ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ನೀಲಮ್ಮ ಬಿ ಮಲ್ಲೆ ಅಂತ. ನಮ್ಮ ಜಿಲ್ಲೆಯಲ್ಲಿ ನಾನು ಪರಿಚಿತಳಂತ ನಾನು ಭಾವಿಸಿದ್ದೀನಿ. ಈ ಒಂದು ಏನಂತಂದ್ರೆ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ನಮ್ಮ ಸಹೋದರರಾಗಿರ್ತಕ್ಕಂಥ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಂತಹ ನಮ್ರುಸಿ ಕಡೂರವರ ಒಂದು ಸಮ್ಮುಖದಲ್ಲಿ ನಮಗೆ ಈ ಎಲ್ಲ ಒಂದು ಮೆಟ್ರೋದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಹೋದರರು ಇವತ್ತು ನಮಗೆ ಪರಿಚಯ ಆಯಿತು. ಅವ್ರದ್ದು ನಾವು ಕೂಡ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ವಿ.
ನಮರಣ ರಾಠೋಡ್ ಅಂತೇಳಿ, ಯಾದಗಿರಿ ಜಿಲ್ಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮೀನಗರ್ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಮ್ಮ ಶಾಲೆಗೆ ಸಹೃದಯಿ ಕನ್ನಡಿಗರ ಬಳಗವು ಒಂದು ಬಣ್ಣ ಹಚ್ಚುವ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಈ ದಿನದ ಕಾರ್ಯದ ಹಿಂದೆ ತುಂಬ ಶ್ರಮ ಇದೆ.
ಕಾರಣ 12 ಶಾಲೆ, 12ನೇ ಶಾಲೆ ನಮ್ಮ ಶಾಲೆಯಾಗಿದ್ದು, ನಾವು ಅವರಲ್ಲಿ ಕೆಲವೊಂದಿಷ್ಟು ವಿನಂತಿಯನ್ನು ಮಾಡಿಕೊಂಡಿದ್ವಿ. ಅವರಲ್ಲಿ ನಮಗೆ ಪರಿಚಯ ಆದವರು ನಮ್ಮ ಋಷಿ ಸರ್ ಅಂತೇಳಿ, ಸಾಹಿತ್ಯಿಕವಾಗಿ ಪರಿಚಯ ನನಗೆ. ಹಾಗಾಗಿ ನಾನು ಅವರಿಗೆ ಅವ್ರದ್ದೆಲ್ಲ ಸ್ಟೇಟಸ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೋತಾ ಇದ್ರು. ನಾನು ಅವರಲ್ಲಿ ಕೋರಿಕೆ ಮಾಡಿದೆ, ನೀವೆಲ್ಲ ಆ ಕಡೆ ಎಲ್ಲ ಮಾಡ್ತಾ ಇದ್ದೀರಾ, ನಮ್ಮ ಶಾಲೆಗಳನ್ನು ನಮ್ಮ ಉತ್ತರ ಭಾಗದಲ್ಲಿನೂ ಸ್ವಲ್ಪ ಕಣ್ತೆರೆದು ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಹಾಗಾಗಿ ಅವರಾಯಿತು.
ಎಲ್ರಿಗೂ ನಮಸ್ಕಾರ. ಸಹೃದಯಿ ಕನ್ನಡಿಗ ತಂಡ ಬೆಂಗಳೂರು. ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗಳು ಅಂದರೆ ಸರ್ವರು ಶಿಕ್ಷಿತರಾಗಲು ನಮಗೆ ಉಳಿದಿರೋ ಏಕೈಕ ಆಸ್ತಿ ಅಂದರೆ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳು ಇವತ್ತು ಹಲವಾರು ಕಾರಣಗಳು ನಶಿಸಿ ಹೋಗ್ತಾ ಇದೆ. ಆ ನಶಿಸಿ ಹೋಗೋದು ಇದರಿಂದ ಶ್ರಮಿಕರು, ಬಡವರು, ಮಧ್ಯಮ ವರ್ಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಆ ಕಾರಣದಿಂದ ನಾವು ಒಂದು ತಂಡ ಕಟ್ಕೊಂಡು, ಏನು ಸಹೃದಯಿ ಕನ್ನಡಿಗರ ತಂಡ, ಕಳೆದ ವರ್ಷ 29 ಡಿಸೆಂಬರ್ 29 ತಂಡ ಕಟ್ಟಿ ಬೆಂಗಳೂರಿನ ಅರಕೆರೆ, ಅಂದರೆ ನಗರ ಜಿಲ್ಲೆ ಅರಕೆರೆ ಭಾಗದಲ್ಲಿ ಮೊದಲನೇ ಭಾಗ ಮಾಡ್ದೋ. ಅದ ನಂತರ ಆಲೆಹಳ್ಳಿ ಜಗಳೂರು ತಾಲೂಕಿನಲ್ಲಿ ಮಾಡಿ, ಹಾಗೆಯೇ ಒಂದೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಪೋಸ್ಟ್ ಮಾಡ್ತಾನೆ ಪ್ರತಿಯೊಂದು ಶಾಲೆಗಳು ನಮಗೆ ರಿಕ್ವೆಸ್ಟ್ ಬರ್ತಾ ಇದೆ. ಆ ಮುಖಾಂತರ ನಾವು ಯಾದಗಿರಿ ಬಂದಿದ್ದೀವಿ. ಇವತ್ತು ಯಾದಗಿರಿ ಬಂದಾಗ ಎಷ್ಟು ಖುಷಿ ಆಗ್ತಿದೆ ಅಂದರೆ, ತುಂಬ ಅತ್ಯಂತ ಹಿಂದುಳಿದ ಜಿಲ್ಲೆ. ನಮ್ಮ ಒಂದು ಕಾರ್ಯ.
ಕನ್ನಡಿಗರು ತಂಡದಿಂದ ಬರೀ ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ನಮ್ಮ ಅಭಿಯಾನವನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ 18, 20, 30 ಈ ಥರ ಮಾತ್ರ ಮಕ್ಕಳಿದ್ದಾರೆ. ಅದು 1ರಿಂದ 7ನೇ ತರಗತಿ ತನಕ. ಆದರೆ ಇಲ್ಲಿ ನೋಡಿದರೆ 1ರಿಂದ 5ನೇ ತರಗತಿಯಲ್ಲೇ ನಮಗೆ 49 ಮಕ್ಕಳಿದ್ದಾರೆ. ಇರೋದು 3 ರೂಮ್ಗಳು, 7, 8 ರೂಮ್ಗಳು ಇರ್ತಕ್ಕಂಥ ದಕ್ಷಿಣ ಕರ್ನಾಟಕಕ್ಕೂ ಉತ್ತರ ಕರ್ನಾಟಕಕ್ಕೂ ಈಗ ಡಿಫ್ರೆನ್ಸ್ ನೋಡ್ಕೊಂತ ಹೋದರೆ, ವಿಧಾನಸೌಧ ಅಂತ ಕಟ್ಟಿದ್ರು. ಆದರೆ ಎಲ್ಲ ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳನ್ನು ಅಲ್ಲಿಂದ ಇಲ್ಲಿಗೆ ಕೊಡೋದ್ರಲ್ಲಿ ಸರ್ಕಾರ ಭಾಳ ಹಿಂದುಳಿದಿದೆ ಅಂತೇಳಿ ನನ್ನ ಭಾವನೆ. ಯಾಕೆಂದರೆ ನಾನು ಸಮೇತ ಚಿತ್ರದುರ್ಗ ಮಧ್ಯ ಕರ್ನಾಟಕದವನಾಗಿರೋದ್ರಿಂದ.
ಸರ್ಕಾರಿ ಶಾಲೆಯಲ್ಲಿ 18ರಿಂದ 20 ಮಕ್ಕಳಿದ್ದರೆ, ಉತ್ತರ ಕರ್ನಾಟಕ ಸರ್ಕಾರಿ ಶಾಲೆಯಲ್ಲಿ 50ರಿಂದ 60 ಮಕ್ಕಳಿರುತ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತರಾದ ವಿದ್ಯಾರ್ಥಿಗಳು, ಶ್ರಮಿಕ ಕೂಲಿ ಕಾರ್ಮಿಕ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ದೊರೆಯಬೇಕು, ಸರ್ಕಾರಿ ಶಾಲೆ ಉಳಿಯಬೇಕು ಎಂಬ ಸಂಕಲ್ಪವನ್ನು ಪ್ರಾರಂಭಿಸಿದ್ದೇವೆ. ಈ ಸಂದರ್ಭದಲ್ಲಿ ಸಹೃದಯ ಕನ್ನಡಿಗರು ತಂಡದವರಾದ ಮೆಟ್ರೋ ರೈಲ್ವೆ ವಿಭಾಗ ಅಭಿಯಂತರಾದ ಹರೀಶ್ ಜಿ, ರಘುಕುಮಾರ್, ರಾಜೇಶ್ ಎಂ, ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಸುವರ್ಣ ರಾಥೋಡ್, ಬಸವರಾಜ್ ಮಲ್ಲೆ, ರಮೇಶ್ ಮತ್ತು ಹಳೆ ವಿದ್ಯಾರ್ಥಿಗಳು ಹಾಗೂ ಯುವಕರು ಪಾಲ್ಗೊಂಡಿದ್ದರು. DK Devendra, C9 Kannada.